ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಶಶಿ. ಬಿಗ್ ಬಾಸ್ ಮನೆಗೆ ಬೀಗ ಬಿದ್ದಿದೆ. Welcome to Shashi Vlogs. Pollution control board licensing ಇಲ್ಲ ಅನ್ನೋ ಕಾರಣಕ್ಕೆ ಬಿಗ್ ಬಾಸ್ ಮನೆಗೆ ಇವತ್ತು ಬೀಗ ಹಾಕಿದ್ದಾರೆ. ಬಿಗ್ ಬಾಸ್ ಅನ್ನುವಂಥ ದೊಡ್ಡ show, all over pan India ಅಲ್ಲಿ ದೊಡ್ಡ ಪ್ರಮಾಣದಲ್ಲಿ ಹಿಟ್ ಆಗಿರುವಂತ ಶೋ ಆ ರೆಸ್ಪೆಕ್ಟ್ಫುಲ್ ಜಾಗಗಳಲ್ಲಿ. ಸೊ ಇದೊಂದು ದೊಡ್ಡ ಪಾಠ ಆಗ ನಿಂತ್ಕೊಳ್ಳುತ್ತೆ. ನಾವು ಈಗಾಗ್ಲೇ ನೋಡಿರ್ತೀವಿ, ಯಾರಾದ್ರೂ ಒಬ್ರು ನಾನು ಬಾಂಬ್ ಇಟ್ ಬ್ಲಾಸ್ಟ್ ಮಾಡ್ಬಿಡ್ತೀನಿ ಅಥವಾ ಲಾಂಗ್ ಇಟ್ಕೊಂಡು ವಿಡಿಯೋ ಮಾಡಿದವ್ರನ್ನೆಲ್ಲ ಸಿಟಿ ಬ್ಯಾಂಗ್ಳೂರ್ ಸಿಟಿ ಆಪ್ ನ ಇನ್ಸ್ಟಾಗ್ರಾಮ್ ಆಪ್ ಅಲ್ಲಿ ಕರೆಸಿ ಅವ್ರನ್ನ ವಾರ್ನ್ ಮಾಡಿ ಕಳ್ಸಿರೋಂಥದ್ದು. ಇದನ್ನೆಲ್ಲ ಯಾಕೆ ಮಾಡ್ತಾರೆ ಅಂತಂದ್ರೆ ಒಂದು ಚೇತಾ, ಒಂದು ವಾರ್ನಿಂಗ್, ಅಂತದ್ದೇ ಒಂದು ವಾರ್ನಿಂಗ್ ಇದು ಬಿಗ್ ಬಾಸ್ ಮನೆಗೆ ಅಂತ ನಾನ್ ಭಾವಿಸ್ತಾ ಇದೀನಿ. Rather than saying it to the Bigg Boss house, ಇಂಥ ಫ್ಯಾಕ್ಟರಿಗಳನ್ನ, ಇಂಥ ಪೇಪರ್ ವರ್ಕ್ಗಳನ್ನ ಪ್ರತಿ ಕಂಪನಿ ಪ್ರತಿಯೊಬ್ರು ಪಾಲಿಸಬೇಕು ಅನ್ನೋದಂತ ಒಂದು ಎಕ್ಸಾಂಪಲ್ ಇದು. ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಲೈಸೆನ್ಸ್ ಆಗಿರ್ಲಿ, ಲೇಬರ್ ಆಕ್ಟ್ ಗಳಾಗಿರ್ಲಿ, ಆ ಕಾನೂನು ಚೌಕಟ್ಟಲ್ಲಿ ಏನೇನ್ ಬೇಕು ಎಲ್ಲವನ್ನೂ ಮಾಡ್ಕೋಬೇಕಾಗಿರೋಂಥದ್ದು ನಮ್ಮ ಆ ಪ್ರಥಮ ಕರ್ತವ್ಯವಾಗಿರುತ್ತದೆ. Bigg Boss top reality show. ಒಂದ್ಸಾರಿ ಬಿಗ್ ಬಾಸ್ ಶೋಗೆ ಈ ತರ ಒಂದು ಬ್ರೆಡ್ it ಬೆಟ್ಟಿಟ್ಟು ತೋರಿಸಿದಾಗ ಬೇರೆಯವರೆಲ್ಲ ರೆಡಿ ಮಾಡ್ಕೊಂತಾರೆ ಅನ್ನೋಂಥದ್ದು. ಸೊ ರಾದರ್ ದ್ಯಾನ್ ಇದನ್ನೇನೋ ಎಮೋಷನಲ್ ಆಗಿ ರಿಯಾಕ್ಟ್ ಮಾಡಿ ಹಂಗಾಯ್ತು ಹಿಂಗಾಯ್ತು, ಈ ಸರ್ಕಾರ ಎಲ್ರಿಗೂ ನ್ಯಾಯವಾಗಿರ್ಬೇಕು, ಒಂದೇ ತರ ಇರ್ಬೇಕು ಆ ಹೇಳೋದ್ರ ಬದಲಾಗಿ ಪ್ರತಿಯೊಬ್ರು ನಮ್ ನಮ್ ಬೇಸಿಕ್ಸ್ ನ ಸ್ಟ್ರಾಂಗ್ ಆಗಿ ಇಟ್ಕೋಬೇಕು, ಮನೆ ಕಟ್ಟಕ್ಕೂ ಮುಂಚೆ ಪಾಯ ಸ್ಟ್ರಾಂಗ್ ಆಗಿ ಹಾಕ್ಬೇಕು ಅನ್ನೋದನ್ನ ನಾನು ಈ ಆಕ್ಟ್ ನ ಮುಖಾಂತರ ನನಗನ್ನಿಸ್ತಾ ಇದೆ. ನಿಮ್ಗೆ ಏನ್ ಅನಿಸ್ತು ಅನ್ನೋದನ್ನ ಕಾಮೆಂಟ್ ಮುಖಾಂತರ ತಿಳಿಸಿ. Thank you. Jai Hind, Jai Karnataka. Love you all. Signing off, Shashi.